ಮನೆಗೆ ಹೋಯ್ತಿದ್ದೀನಿ ಕಣಂತ ಹೋಗು.
ಅಲ್ಲಿ ಬಂದ್ಬಿಟ್ಟದಾಗ್ಲೇ.
ಅವಳಂಗೆ ಐತದೆ ಇಟ್ಟು ಅಲ್ವಾ ಮುಖ, ಫೇಸ್ ಗೀಸ್ ಎಲ್ಲ ಒಂದೇ ಥರ ಹಂಗೆ ಐತೆ.
ಹ್ಮ್ ಆದ್ರೆ
ಅಯ್ಯೋ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog.
ವಾರಲ್ಲ ಪಿ ಹೋಗಿ ಮಲ್ಕೊಂಡಿರಲ್ವಾ ರೂಮಲ್ಲಿ.
So fam, ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. Sunday special and Sunday something ಅಂತ ಅಂದರೆ ಆ್ಯಸ್ ಯೂಶ್ವಲ್ ಇದ್ದಿದ್ದೆ. ಅದರಲ್ಲೂ ನಿನ್ನೆ ನನ್ನ ಲಾಸ್ಟ್ ವೀಡಿಯೋನ ನೋಡಿದ್ದೀರಾ.
ಅದು ಅವ್ರಿಗೆ ಅರಿವು ಇಲ್ಲ.
ನನ್ನ ದೊಡ್ಡ ಮಗನ ಕೂಡ ಹಾಸ್ಟೆಲಿಂದ ಕರ್ಕೊಂಡು ಬಂದಿದ್ದೀನಿ.
ಇವತ್ತು ಎದ್ದು ರಾತ್ರಿ, ನಾಳೆ ಪಲಾವ್ ಐತೆ.
ಅವ್ನು ಟೂ ಡೇಸ್ ಲೀವ್ ಇದೆ, ಮತ್ತು ಹೊರಡ್ಬೇಕು ಅವನು ಮಂಗಳವಾರ.
ಪಲಾವ್ಗೆ ಕ್ಯಾಶ್ ನಟ್ ಹಾಕ್ಬೇಕು.
ಹಾಗಾಗಿ ನಾಳೆ ಮಂಡೇ ಆಗಿರೋದ್ರಿಂದ ನೋ ನಾನ್ ವೆಜ್.
ಈ ಥರ ನೋಡ್ ಗೊತ್ತಾಗುತ್ತೆ. ಏನಾರು ಪಲಾವ್ ಇಲ್ಲ ಅಂದ್ರೆ ಮರ್ತೈತೆ ಅವರು.
ಇವತ್ತೇನೆ ಸ್ಪೆಷಲ್ಸ್ ಕುಕ್ಕಿಂಗೆಲ್ಲ ಮುಗಿಸಿದ್ದೀನಿ. ಕಬಾಬ್ ಕಲಸಿರೋದು ಇನ್ನೂ ಇದೆ, ಬೇಯಿಸಿರೋದಾಗಿದೆ. ಮತ್ತು ಮಟನ್ ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ.
ಇವರು ಸಿಕ್ಕಿರ್ಲಿಲ್ಲ. ಮೊದಲೇ ಮೂರು ಜನ ಅಲ್ಲಿ ಹೋಗಿ ನೋಡೋರೆ, ಅದು ನೀರು ಹೋರೆ.
ಹಾಗೆ
ಆಗ ಇವ್ರು ಬಂದ್ಬಿಟ್ಟವ್ರೆ.
ಬಿರಿಯಾನಿ ಎಲ್ಲ ಸೇವನೆ ಮಾಡ್ತಾ ಇದ್ದಾರೆ.
ಅವನೊಬ್ಬ ಹೇಳ್ಬಿಟ್ಟವನೆ ಇವ್ರು ಬಂದಿದ್ರು ಸರ್ ಅಂತ. ಅದಕ್ಕೆ ಗೊತ್ತಾಗಿದ್ದು.
Green card
ಮೂರು ಗಂಟೆ ರಾತ್ರಿ ಯಾರು ಚೆಕ್ ಮಾಡೋಕ್ಕಾಯ್ತದ?
ಸರಿ, ಏನ್ ಮಾಡ್ತಾರೆ?
ಏನು ಮಾಡಲ್ಲ.
chicken biryani and chicken pepper fry ಮತ್ತು ಮೊಟ್ಟೆ ಆನಿಯನ್.
ಇನ್ನೊಂದ್ಸಲ ಹಂಗೆ ಮಾಡಬೇಡಿ ಅಂತ ಅಷ್ಟೇ. ಪ್ರಿನ್ಸಿ ಒಳ್ಳೆಯವ್ರ ಕಣಕ್ಕ.
ಇಷ್ಟು ಇವತ್ತಿನ ಒಂದು ಸ್ಪೆಷಲ್, ಸಂಡೇ ಸ್ಪೆಷಲ್.
ಮ್ಯಾಮ್ ಅವರೆಲ್ಲ ನೀವೆಂತ ಮಾಡುವುದು?
ನಮ್ಮ ಡ್ಯಾಡಿನ ಕೇಳೋಣ. ಡ್ಯಾಡಿ, ಚೆನ್ನಾಗಿ ಮಾಡಿದ್ದೀನಾ? ಚೆನ್ನಾಗಿತ್ತ ಎಲ್ಲ?
ನೀವೆಂತ ಮಾಡುವುದು?
ರೈಸ್ ಮಾತ್ರ ಸ್ವಲ್ಪ ಬೇಯಿಸ್ಬಿಟ್ಟಿದ್ದೀನಿ.
ಮಂಡಲ ಸರಿ ಇಲ್ವಾ?
ಏಯ್.
ಪ್ರಿನ್ಸಿ ಒಂದು ಏಟು ಹೊಡೆಯಲ್ಲ, ಏನು ಮಾಡಲ್ಲ. ಇನ್ನೊಂದ್ಸಲಿ ಮಾಡಬೇಡ ಅಂತ.
ಸೊ ಈ ರೀತಿನಲ್ಲಿ ನಮ್ಮ ಒಂದು ಸಂಡೇ ಮಾರ್ನಿಂಗ್ ಶುರುವಾಗಿದೆ ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋ ಕಂಪ್ಲೀಟಾಗಿ ಹೆಂಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಇವಾಗ ನಾವು ಹೋಗಿ ತಿಂಡಿ ತಿನ್ನೋಣ. ಕೆಲಸನೂ ಕೂಡ ಜಾಸ್ತಿ ಏನಿಲ್ಲ. ಅಮ್ಮ ಇದ್ದಾರಲ್ಲ, ಅಮ್ಮ ಇದ್ದರೆ ಮಕ್ಳುಗಳಿಗೆ ಎಷ್ಟು ಫ್ರೀ ಇರುತ್ತಲ್ವ. ಅಮ್ಮ ಆಲ್ಮೋಸ್ಟು ಪಾತ್ರೆನ ಅಲ್ಲಲ್ಲೇ ತೊಳೆದು ಇಟ್ಬಿಟ್ಟಿದ್ದಾರೆ. ಇವಾಗ ಸದ್ಯಕ್ಕಿದು ನಾನು ಹಾಕಿರೋದು, ಅಮ್ಮ ಎಲ್ಲ ತೊಳೆದು ತುಂಬಿಟ್ಟು ಹೋಗಿದ್ರು. ಮತ್ತು ಮನೆ ಕಸನೂ ಅಷ್ಟೇ, ಮನೆ ಕಸ ಎಲ್ಲ ಗುಡಿಸಿ ಸ್ವಲ್ಪ ಅವರೆಕಾಳಿತ್ತು ಅದನ್ನೆಲ್ಲ ನೆನಿಲಿಕ್ಕೆ ಹಾಕೋರೆ.
ಮೂರು ದಿವಸದಿಂದ ಮೂರು ಪ್ಯಾಕೆಟ್ ಹಾಕಿರ್ಬೇಕು. ಮೂರು ಪ್ಯಾಕೆಟ್ ಅದು ಮೂರು ಪ್ಯಾಕೆಟ್
ಹೊರಗಡೆ ಎಲ್ಲ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಟ್ಟು ಎಲ್ಲ ಮಾಡ್ಕೊಂಡವ್ರೆ. ಅದಕ್ಕೆ ಹೇಳೋದು, ಏನೇ ಆದರೂ ಮಕ್ಳುಗಳಿಗೆ ತಂದೆ ತಾಯಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಅಂದರೆ ಕೆಲಸ ಮಾಡಿಕೊಡ್ತಾರೆ ಅಂತಲ್ಲ, ಏನೋ ಒಂದು ನಮ್ಗೆ ಸಪೋರ್ಟು, ನಮ್ಗೆ ಧೈರ್ಯ ಅನ್ನೋದೇ ಅವರಿಂದ ಬರೋದಲ್ವಾ.
ಮಾಡಿರ್ತಾರೆ. ಅಕ್ಕ, ಪಿ ಟಿ ರೂಮ್ ಇಲ್ವಾ? ಪಿ ಟಿ ರೂಮ್ ಹಿಂದೆ ಹಂಗೆ ಎಂತದ್ದು ಮಾಡೋದು, ಆ ಥರ ಕ್ಲೋಸ್ ಐತೆ, ಅಲ್ಲಿ ಗ್ಯಾಪ್ ಕೊಟ್ಟಿರ್ತಾರೆ.
ಇವಾಗ ನೋಡಿ, ನಾನು ಮೊನ್ನೆ ಅಂದರೆ ಶುಕ್ರವಾರ ನೈಟ್ ಹೋಗಿದ್ದು. ಶುಕ್ರವಾರ ಶನಿವಾರ ಇತ್ತು, ಈ ಭಾನುವಾರ ಈಗ ಬೆಳಿಗ್ಗೆ ಆರು ಗಂಟೆ ನಾನು ಮನೆಗೆ ಬಂದಾಗ ನಮ್ಮ ಅಪ್ಪ ಅಮ್ಮ ಇಬ್ಬರು ಎಷ್ಟು ಕೇರ್ಫುಲ್ಲಾಗಿ ಮನೆ ನೋಡ್ಕೊಂಡಿದ್ದಾರೆ. ಕೆಲಸದವ್ರಿಗೆಲ್ಲ ಅಮ್ಮ ಟೀ ಮಾಡಿಕೊಟ್ಕೊಂಡು, ಅವ್ರಿಗೆ ತಿಂಡಿ ಅಡುಗೆ ಎಲ್ಲ ಮಾಡಿಕೊಟ್ಕೊಂಡು, ಮನೆ ಕೆಲಸ ಎಲ್ಲ ಮಾಡಿಕೊಂಡು
ಆಯ್ತಾ?
ಪ್ಯಾಕೆಟು
ಎಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಅಲ್ವಾ. ನಮ್ಮ ಮಮ್ಮಿ ಜಾನ್ ಏನು ಮಾಡ್ತಾ ಇದೆ? ತಿಂಡಿ ತಿಂತಾ ಇದೆ. ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಅಮ್ಮಂಗೆ ನಿನ್ನೆಯಿಂದ ಕೆಲಸ ಜಾಸ್ತಿ ಆಗ್ಬಿಟ್ಟಿದೆ ನಮ್ಮ ಮನೆಯಲ್ಲಿ. ಕಂಪ್ಲೀಟ್ ಮನೆ ಜವಾಬ್ದಾರಿ ಇವ್ರದ್ದೇ ಆಗಿತ್ತು. ಮನೆ ಜವಾಬ್ದಾರಿ ಜೊತೆಗೆ ಕೆಲಸದವ್ರಿಗೆ ಬಂದವ್ರಿಗೆ ಅವ್ರಿಗೆ ತಿಂಡಿ, ಅಡುಗೆ, ಟೀ, ಕಾಫಿ ಎಲ್ಲ ಮಾಡಿಕೊಟ್ಕೊಂಡು.
ಮಾಡ್ಕೊಟ್ಕೊಂಡು.
ಏ ಹೇಳು, ಗಂಡನೂ ಇರ್ತೀನುವೆ.
ಹ್ಞೂ ಹ್ಞೂ ಹ್ಞೂ
ಮಗಳು ಬರೋ ಗಂಟ ಕೇರ್ಫುಲ್ಲಾಗಿ ಮನೆ ನೋಡ್ಕೋಬೇಕು ಅಂದ್ಕೊಂಡು ಮನೆ ನೋಡ್ಕೊಂಡಿದ್ರು ಅಲ್ವೇನಮ್ಮ? ನಮ್ಮ ಅಪ್ಪ ಅಂತ ಆಕ್ಷನ್.
ಓ ಲೇಟ್ ಆಗದ್ನಕ್ಕೆ.
ಮುನ್ನಾರು ಹೋಗಿ.
ಊಟ ಲೇಟ್ ಆಗದೆ. ನಮ್ಮ ಅಪ್ಪಂಗೆ ಬಿಸಿ ಅಂತಾನೆ ಕೊಡಬೇಕಾಗಿಲ್ಲ, ರಾತ್ರಿ ಉಳ್ದಿರೋದು ಕೊಟ್ಟರು ಪರವಾಗಿಲ್ಲ, ಟೈಮಿಂಗ್ಸ್ಗೆ ಇಷ್ಟು ಊಟ ಮಾಡ್ಕೊಡ್ಬೇಕು.
ಎಲ್ಲ ಹಂಗೆ ಮುಖ
ಅವ್ರಿಗೆ ಹೆಲ್ತ್ ಕಾನ್ಷಿಯನ್ಸ್ ಜಾಸ್ತಿ ಇರೋದ್ರಿಂದ ಗ್ಯಾಸ್ಟ್ರಿಕ್ ಎಲ್ಲ ಆಗ್ಬಿಡ್ತದೆ ಅಂತ ಅಂದ್ಬಿಟ್ಟು ಎಂಟೂವರೆ ಒಂಬತ್ತು ಗಂಟೆ ಒಳಗೆ ಸ್ವಲ್ಪನೇ ಆದ್ರೂ ಬರೀ ಒಂಚೂರು ಮೊಸರನ್ನ ಕೊಟ್ಬಿಟ್ರು ಪರವಾಗಿಲ್ಲ, ಟೈಮಿಂಗ್ಸಿಗೆ ಸ್ವಲ್ಪ ಊಟ ಕೊಟ್ಬಿಡ್ಬೇಕು ಅವ್ರಿಗೆ. ಇವತ್ತು ನಾನು ಇದನ್ನೆಲ್ಲ ಮಾಡಿಬಿಟ್ಟು ತಿಂಡಿ ಕೊಡೋಷ್ಟ್ರಲ್ಲಿ ಹನ್ನೊಂದು ಗಂಟೆ ಆಯಿತು ನಮ್ಮ ಅಪ್ಪಂಗೆ. ಇವಾಗ ನೋಡಿ ಸಂಜೆ ಏನೋ ನಂಗೈತಿಲ್ಲ ನಂಗೈತಿಲ್ಲ ನಂಗೈತಿಲ್ಲ, ಹೊಟ್ಟೆ ಅಲ್ಕಲ್ಲೈತು ಇಲ್ಕಲ್ಲೈತು ಅನ್ಕೊ ಓಡಾಡ್ತಾರೆ.
ನಾವು
ಏ ಹೆಂಗಾಯ್ತ್ರ?
ನೀನು ನೆಮ್ಮದಿಯಾಗಿ ತಿನ್ಬೇಡ, ನಮಗೂ ನೆಮ್ಮದಿಯಾಗಿ ತಿನ್ನಕ್ ಬಿಡ್ಬೇಡ.
ಅದೇನ ಕೇಳ್ತಾ ಹೇಳು.
ಹಾಂ
Not bad.
ಹೌದು, not bad.
ನೀನು ಹೇಳ್ಕೊಂಡು ಹಾಂ
ಚೆನ್ನಾಗೈತೆ, ಚೆನ್ನಾಗೈತೆ ನೋಡಿ, ಇಲ್ಲಿದೆ ಮಮ್ಮಿ ಪ್ರಿಂಟು.
ಅದನ್ನು ತರಿಸ್ಕೊಂಡು ಬ ಬಿಡಿಸಿದ್ದ, ಚೆನ್ನಾಗಿ ಬಂದೈತೆ ಬಿಡು. ಓಕೆ ಫ್ಯಾಮ್, ನಾವು ತಿಂಡಿ ತಿನ್ನೋಣ, ತಿಂಡಿ ತಿಂದ್ಬಿಟ್ಟು ಸಿಗ್ತೀನಿ.
ಏನೋ ಮಾಡ್ತಾರೆ. ನಾನು ವಿಡಿಯೋ ಮುಂದೆ ಅದನ್ನೆಲ್ಲ ನಾನು ಏನು ಹೇಳಲ್ಲ, ತಲೆ ಕೆಡ್ಸ್ಕೊಬೇಡಿ.
ಹೇಳಲ್ಲ ಅವನು.
ಹೇಳೋ ಇರ್ಲಿ ಪರವಾಗಿಲ್ಲ.
No no comment, stop. ಇಲ್ಲ ಅಲ್ಲ ಕಣೋ, ಫಸ್ಟ್ ನಮಗ್ ಮಾಡ್ಬಿಡು, ಆಮೇಲೆ ಮಾಡ್ತಾಳೆ, ನಿನ್ಗಾದ್ರೆ ರೈಸ್ ಇರ್ತದೆ.
ಆಫ್ ಮಾಡಮ್ಮ ವಿಡಿಯೋನ ನಾನು.
ಏ ಮುಸ್ಕ, ನೀನು ಮಾತಾಡಿದ್ರ ಮಾತಾಡ್ದೆ ಹೋದ್ರೆ ನೀನು ಗಮ್ಮತ್ತಾಗ ಐನಾತಿ ಮಾತ್ಕೊಂಡು ಮಾತಾಡ್ತಿದ್ದ ನೀನು.
ಫಸ್ಟ್ ನಮಗ್ ಮಾಡ್ಬಿಡು, ನೀನ್ ರೈಸ್ ಇರ್ತದೆ, ಆಮೇಲೆ ಮಾಡ್ತಾಳೆ. ಅದಕ್ಕೆ ನೀನು
ಅಯ್ಯಾತಿ ಮಾತಲ್ಲ ಅಂದ್ಬಿಟ್ಟೆ ನಗಾಡ್ತಿದ್ದುದು ನಾನು.
ಯಶು ಎಲ್ಲೋದ? ಎರಡು ಗಂಟೆ ಆಯ್ತು.
ತಿರ್ಗಾ ಇನ್ನೊಂದು ರೌಂಡ್ ಹೊಂಟೋದ್ನ ಏನು ನೋಡು ನಿಮ್ಮ ಅಕ್ಕ. ಅವ್ರು ಮಾತಾಡ್ತಾ ಕೂತಿದ್ರು ಬರ್ಲಿ ಅಂತ.
ಯಶು
ನೀನು ಐವತ್ತು ಲಕ್ಷ, ಅಮ್ಮ ಐವತ್ತು ಲಕ್ಷ.
ಅವೆಲ್ಲ ಬೇಡ, ನನ್ಗೊಂದು ಕೋಟಿ ಫುಲ್ ಕಳಿಸ್ಬೇಕು.
ನನ್ಗೆ ನಮ್ಗೆ
ನಿಮ್ಗೆ ಯಾಕೆ?
ಅದ್ರಲ್ಲಿ ಹೋದಾಗ ಬಂದಾಗ ಎರಡು ಲಕ್ಷ ಇಸ್ಕೊ.
ನಮ್ಗೆ
ಯಾವ ಕರ್ಕೊಂಡು ನಿನ್ನ ಅವ್ರ ಜೊತೆಲೆ ಇಟ್ಕೊಂಡ್ರೆ ಅಡ್ಗೆ ಮಾಡಕ್ಕೆಲ್ಲ ಬೇಕಲ್ಲ ಅಲ್ವಾ?
ಹಾ, ಯಾರ ಮನೆ ಕೇಳಿಸ್ತಾಳು ಅಂದ್ರು ಅಂತ ನಮ್ಮೆಲ್ಲ ಕೈ ಕಾಲು ನಿಂತವ.
ಮನೆ ಕೆಲಸದವ್ರು ಅನ್ನಲ್ಲ ಕಣಮ್ಮ, ವಯಸ್ಸಾಗೋಗಿರ್ತದ.
ಅದ್ರಲ್ಲೂ ಎಸ್ಪೆಷಲಿ ಖುಷಿ ಗಜನ್.
ಅಯ್ ಸೂಪರ್, ಜಗತ್ತಲ್ಲಿ ಎರಡನೇ ಪ್ಲೇಸ್ ಯಾರು ಬಂದಿಲ್ಲ, ನೀನೇ ಬಂದಿರೋದು ಬಾ.
ನಿಂದ
ಅವ್ರಿಗೆ ಏನು ಗೊತ್ತಾಕ, ಹಿರಿ ಮಕ್ಳುಗಳು ಕಂಡ್ರೆ ಎಲ್ಲಾರ್ಗೂ ಪ್ರೀತಿ.
ನಿಂದ ಯಶುನ ಕಿಸನ್ನ ಅವ್ರು ಏನ್ ಮಾಡಿದ್ರೆ ಸೂಪರ್.
ಹ್ಞೂ
ಗಜನ್ನ.
ಖುಷಿಯಾ ದುಡ್ಡಿಯಾ ಏನ್ ಮಾಡಿದ್ರು ಸರಿ ಇಲ್ಲ.
ಬೆಳಗ್ಗೆನೆ
ಹಿರಿ ಮಕ್ಳು, ಹಿರಿ ಹಿರಿ ಮಕ್ ಈ ಮೂರ್ ಜನಕ್ಕೂ ಹಿರಿ ಮ ಮೂರು ಹಿರಿ ಮಕ್ಳ ಮೇಲೆ ಪ್ರೀತಿ, ಒಂದು ಕಾರು ದೊಡ್ಡದ್ರ ಮೇಲೆ ಪ್ರೀತಿ ಇಲ್ಲ ಅವ್ರಿಗೆ.
ಆ ಊರು ಏನ್.
ಹೊಟ್ಟೋದ್ರು.
ಬಾಯ್.
ನೆತ್ತಕೋ ಕತ್ಕೆ ಡೈಲಿಯಾ ಬೆಳಗು ಸಂದುವೆ ನೆತ್ತಕೋ ಓಡಾಡ್ತಾ ಇರು. ಅವನವನು ತಕ ನೆತ್ತಕೋ, ಅವನವು ನೀನೆಲ್ಲ ನೆತ್ತಕೋ.
ಬೇಡ. ಮತ್ತೆ ಈಗ ಎತ್ಕೊಂಡಿರ.
ತಗೋ ಬಿಡ್ತೀನಿ.
ಆಯ್ತು, ಇತ್ತು ವರ್ಷ ಸರ್ಟಿಫಿಕೇಟ್ ಸಾಕು.
ಹ್ಞೂ ಕಣ, ಮೆಡಲ್ ಐತೆ.
ಸರ್ಟಿಫಿಕೇಟ್ಸ್ ಅವಲ್ಲ.
ಆಯ್ತಲ್ಲ.
ಯಾವುದು ಕುಕಿಂಗ್ ವಿತೌಟ್ ಫೇರು ಅವಕ್ಕೆಲ್ಲ ಮೆಡಲ್ ಕೊಡಲ್ಲ, ಬರೀ ರನ್ನಿಂಗ್ ರೇಸ್ ಅಷ್ಟೇ.
ಇದು ಅದೇನೋ ಚೀಲದ್ರಲ್ಲಿ ಆಡಿದ್ದು, ರನ್ನಿಂಗ್ ಅಲ್ಲಿ ಎಲ್ಲ ಗೆದ್ದಲ್ಲ, ಇದ್ರಲ್ಲುವೆ ಈಸ್ಟ್ ವೆಸ್ಟ್ ಅಲ್ವೇ.
ತೋರ್ಸಕ್ಕೆ ಹೇಳಿ ಆಯ್ತು.
ಯೋ ಇಡೋಗು ಈಗ ಅದೇನ್ ದೊಡ್ಡ ಸುದ್ದಿ ಅಂತ ತಗ್ತಾರೆ ಈಗ ಡಿಸ್ಕಷನ್ಗೆ.
ನಾನು ಬೇಕಾದ್ರೆ ಎಷ್ಟು ಗೋಲ್ಡ್ ಎಷ್ಟು ಗೋಲ್ಡ್ ಐತೆ, ಎಷ್ಟು ಬ್ರಾನ್ಸ್ ಐತೆ ಅಂತಾನು ತೋರಿಸ್ತೀನಿ.
ಅಯ್ಯೋ
ಗಜಣ ನಿನ್ ಬೆಟ್.
ವರ್ಷನಾ ಬೆಳಗ್ಗೆ ಹಂಗೆ ಹೇಳ್ತೀನಿ ಬಿಡಿ ಮೂರು ಗಂಟೆಗೆ.
ಯಾಕೆ ನಿಧಾನಕ್ಕೆ ಎದ್ ಮಾಡಿದ್ರೇನು? ಆ?
ಅದೆಲ್ಲ ಆಗಲ್ಲ.
ನಾಳೆ ಫ್ರೆಂಡ್ಸ್ ನಮ್ಮಮ್ಮ ವಾರ ಮಾಡ್ತಾ ಇದ್ದಾರೆ, ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ತೀನಿ.
ನೀನು ಅಂತಾರೆ ಡೆವಿಲ್ ಮೂವಿಗೆ ಹೋಗವಾ?
ಯಾವ ಮೂವಿ ಕಟ್ಕೊಂಡೆ ಮಾ ಬರ್ತದೆ ಟಿ ವಿ ಒಂದ್ ದಿವಸ ನೋಡ್ಕೊಳ್ಳೋದು.
ಹಲೋ.
ಹಾಗೆ ಇದು ಬಂದರೆ ಸೋಮವಾರದ ಮುಂದುವರಿದ ವಿಡಿಯೋ ಆಗಿರುತ್ತೆ. ಇನ್ನು ನಾನು ಭಾನುವಾರ ಇನ್ಯಾವುದೇ ಥರದ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಎಲ್ಲರೂ ಇನ್ನು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೇನೆ. ಸ್ವಲ್ಪ ಲೇಟ್, ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಹನ್ನೊಂದುವರೆ ಈ ಥರ ಆಯಿತು ನಾವು ಮಲ್ಕೊಂಡಾಗ. ಹಂಗಾಗಿ ಇನ್ಯಾವುದೇ ಥರದ ವೀಡಿಯೋನ ರಾತ್ರಿ ನಾನು ಕಂಟಿನ್ಯೂ ಮಾಡಲಿಲ್ಲ. ಇದು ಬಂದರೆ ಸೋಮವಾರ ಮತ್ತು ಮಾರ್ನಿಂಗಿಂದನೇ ಲಾ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಸೋಮವಾರ ಆಗಿರೋದ್ರಿಂದ ಜೊತೆಗೆ ಸ ಭಾನುವಾರ ಅಂದರೆ ಹಿಂದಿನ ದಿನ ನಾನ್ ವೆಜ್ ಎಲ್ಲ ಮಾಡಿ ಎಲ್ಲರೂ ಬಂದು ಓಡಾಡಿ ಸಿಕ್ಕಾಪಟ್ಟೆ ಗಲೀಜಾಗಿದ್ದ ಕಾರಣ ನಾನ್ ವೆಜ್ ಎಲ್ಲ ಮಾಡಿದ್ರೆ ಮನೆ ಸಿಕ್ಕಾಪಟ್ಟೆ ಗಲೀಜಾಗೇ ಆಗುತ್ತೆ. ಗಲೀಜಾಗಿದ್ದ ಕಾರಣ ಸ್ವಲ್ಪ ಡೀಪ್ ಕ್ಲೀನೇ ಇತ್ತು ಅಂತ ಹೇಳ್ಬೋದು. ನನಗಾಗಿ ಅಮ್ಮ ಇವತ್ತು ವಾರ ಕೂಡ ಇರೋದ್ರಿಂದ ನೀನು ವಾರ ಮಾಡ್ಕೊಳ್ಳೋಷ್ಟ್ರಲ್ಲೇ ಟೈಮ್ ಆಗುತ್ತೆ, ನೀನು ಅದೇನು ಕ್ಲೀನಿಂಗ್ ಎಲ್ಲ ಒರೆಸೋದು ಗುಡಿಸೋದೆಲ್ಲ ನೀನು ಮಾಡ್ಕೊಂಡು ವಾರ ಮಾಡ್ಕೊಳ್ಳವ, ನಾನು ತಿಂಡಿ ಮಾಡ್ಕೊತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಮನೆ ಕೆಲಸದವರು ಕೂಡ ಅಲ್ಲಿ ಬಂದಿದ್ರಲ್ಲ ಮನೆ ಕಟ್ಟೋ ಕಡೆನೂ, ಅವ್ರಿಗೂ ಕೂಡ ಟೀ ಕಾಫಿ ಎಲ್ಲ ಮುಗ್ ನಾನು ಮಾಡಿಕೊಟ್ಬಿಟ್ಟು ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊತಾ ಇದ್ದೆ. ಅಮ್ಮ ತಿಂಡಿ ಮಾಡ್ತಾಯಿದ್ರು. ಎಲ್ಲ ಆದಮೇಲೆ ಸ್ನಾನ ಮಾಡಿಕೊಂಡು ನಾನು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆ ಮುಗಿಸಿ ಅಮ್ಮವರು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ತಿಂಡಿನ ತಿನ್ಕೊಂಡು ಬಂದ ಅಲ್ಲಿ ಎರಡು ಮೂರು ದಿನ ಆಗೈತೆ, ನಾವು ಊರಿಗೆ ಹೊರಡ್ತೀವಿ ಕಣವ, ಸ್ವಲ್ಪ ಕೆಲಸ ಎಲ್ಲ ಐತೆ ಅಂತ ಹೇಳಿ ಅಪ್ಪ ಅಮ್ಮ ಊರಿಗೆ ಹೊರಟ್ರು. ಅವ್ರನ್ನ ಕಳಿಸ್ಬಿಟ್ಟು ನಾವಿವಾಗ ಬಂದಿರೋದು ನನ್ನ ಮ ನಾನು ಮತ್ತು ನನ್ನ ಮಕ್ಕಳನ್ನ ಕರ್ಕೊಂಡು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ ಅಫ್ಕೋರ್ಸ್ ನನ್ನ ಒಂದು favourite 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 hero Darshan Devil ಮೂವಿನ ನೋಡೋದಕ್ಕೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಆಲ್ರೆಡಿ ಬಂದು ಮೂವಿನ ನೋಡ್ಕೊಂಡು ಹೋಗಬೇಕು.
ಎಲ್ಲರೂ ನೋಡಿದವ್ರು ಯಾರು ಕೇಳ್ತೀರಾ, ಫೇವ್ರೆಟ್ ಹೀರೋ ಅಂತೀರಾ, ಇಷ್ಟೊಂದು ಲೇಟಾಗಿ ಅವ್ರ ಮೂವಿ ನೋಡೋಕೆ ಬಂದಿದ್ದೀರಾ ಅಂತ. ಬಟ್ ಏನಪ್ಪ ಅಂತಂದರೆ ನನ್ನ ಮಗ ಹಾಸ್ಟೆಲಲ್ಲಿದ್ದಾನಲ್ವ, ಅವನಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಇತ್ತು ಡೆವಿಲ್ ಮೂವಿ ರಿಲೀಸ್ ಆದಮೇಲೆ ಹೋಗಿ ನೋಡ್ಕೊಬರ್ಬೇಕು ಅಮ್ಮ ಅಂತಿದ್ದ. ಹಂಗಾಗಿ ಅವನನ್ನು ಬಿಟ್ಟು ಹೋಗೋದಕ್ಕೆ ಮನಸ್ಸಾಗಲಿಲ್ಲ. ಅಕ್ಕ, ಭಾವ, ತಂಗಿ ಮಕ್ಕಳು ಎಲ್ಲರೂ ಹೋಗಿದ್ದು ಬಂದರು. ಅವ್ರು ಅಷ್ಟೊಂದು ಫೋರ್ಸ್ ಮಾಡಿದ್ರು ಬಾ ಹೋಗಿದ್ದು ಬರೋಣ ಅಂತ. ಇವ್ನು ನನ್ನ ಮಗ ಬಂದಮೇಲೆ ಒಟ್ಟಿಗೆ ಹೋಗ್ತೀನಿ ಅಂತ ಹೇಳಿ ನಾನು ನನ್ನ ಮಕ್ಕಳು ಹೋಗಿರಲಿಲ್ಲ. ಇನ್ನು ಹಸ್ಬೆಂಡ್ ಬರೋದಕ್ಕೆ ಚಾನ್ಸೇ ಇಲ್ಲ, ಮನೆ ಹತ್ರ ಕೆಲಸ ಮಾಡ್ತಾಯಿದ್ರು ಕೆಲಸದವರು. ಅವ್ರಿಗೆ ಟೀ ಎಲ್ಲ ಮಾಡಿಕೊಟ್ಟು ಮಧ್ಯಾಹ್ನಕ್ಕೂ ಸಂಜೆಗೂ ಕೂಡ ಮಾಡಿ ಪ್ಲಾಸ್ಕಿಗೆ ಹಾಕಿಟ್ಟು ನಾವು ಇಲ್ಲಿ ಬಂದಾಗ ಆಲ್ರೆಡಿ ಎಷ್ಟು ಟೈಮ್ ಬಂದು ಹನ್ನೆರಡೂವರೆ ಶೋಗೆ ಬಂದ್ವಿ. ಬಂದು ಮೂವಿ ಎಲ್ಲ ನೋಡಿಕೊಂಡು ಮೂವಿ ಎಲ್ಲ ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಖುಷಿ ಆಯಿತು ಮೂವಿನ ನೋಡಿ. ನಿಜ ಹೇಳಬೇಕು ಅಂತಂದರೆ ನಾನು ನನ್ನ ಮಕ್ಕಳನ್ನ ಅದನ್ನೇ ಕೇಳ್ತಾ ಇದ್ದೆ, ಟೈಮ್ ಹೆಂಗೋಯ್ತು ಹೆಂಗೋಯ್ತು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಮೂವಿ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಬೋರ್ ಅಂತ ಅನ್ನಿಸ್ಲಿಲ್ಲ, ಇಂಟ್ರೆಸ್ಟಿಂಗ್, ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಏನಾಗ್ಬೋದು ಏನಾಗ್ಬೋದು ಅಂತ. ಲಾಸ್ಟಲ್ಲಿ ಟ್ವಿಸ್ಟ್ ಇತ್ತು ಅನ್ನೋದೊಂದು ಬಿಟ್ಟರೆ ಸ್ಟಾರ್ಟಿಂಗಿಂದನೂ ಅಷ್ಟೇ ಯಾವುದೇ ಥರದ ಬೋರಿಂಗ್ ಅನ್ನಿಸ್ಲಿಲ್ಲ. ಆರಾಮ್ಸೆ ಮೂವಿನ ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು ನೋಡ್ಕೊಂಡು ಬರ್ಬೋದು, ಥ್ರಿಲ್ಲಿಂಗ್ ಆಗಿದೆ. ಮತ್ತು ಅದನ್ನು ಮೂವಿನ ಮುಗಿಸ್ಕೊಂಡು ಹೋಗ್ತಾ ಒಂದು ವೇ ಅಲ್ಲೇ ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ನ ಕೊಡಿಸ್ಕೊಂಡು ನನ್ನ ತಂಗಿ ಮನೆಗೆ ಹೋದೆ. ಅವ್ರ ಮನೆಗೂ ಕೂಡ ಹೋಗಿ ತುಂಬಾ ದಿನ ಆಗಿತ್ತು, ಹಾಗೆ ಮಕ್ಕಳನ್ನು ಕೂಡ ನೋಡಬೇಕು ಅನ್ನಿಸ್ತಾಯಿತ್ತು. ಹಂಗಾಗಿ ಹಂಗಿಂದ ಮೂವಿ ಮುಗಿಸ್ಕೊಂಡು ಹೋದೆ.
ಅಲ್ಲಿ ಇಲ್ಲಿ ಲೀ ಹಾಯ್ ಹಾಯ್
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಅಲ್ಲಿ
ಇಲ್ಲಿ ಅಲ್ಲಿ ನಗ ಚೆನ್ನಾಗದೆ. ನಾನು ಎತ್ಕೋಗಲ್ಲ, ನಾನು ಮನೆಗೆ ಹೋಯ್ತಿದ್ದೀನಿ ಕಣಂತ ಹೋಗು.
ಅಲ್ಲಿ ಬಂದ್ಬಿಟ್ಟವ ಆಗ್ಲೇ.
ಅವಳಂಗೆ ಐತದೆ ಇಟ್ಟು ಅಲ್ವಾ, ಮುಖ ಫೇಸ್ ಗೀಸ್ ಎಲ್ಲ ಒಂದೇ ಥರ ಹಂಗೆ ಐತೆ.
ಹ್ಮ್ ಆದ್ರೆ
ಅಯ್ಯೋ ಸರಿ ಕಣವ, ಬಾಯ್.
ಅಕ್ಕ.
ತಂಗಿ ಮನೆಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು, ಹಾಗೆ ಅವ್ರ ಎದುರುಗಡೆ ಬಾಡಿಗೆ ಮನೆ ಪಾಪು ಜೊತೇಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ತಂಗಿ ಮಕ್ಳುಗಳ್ನು ಕೂಡ ನೋಡಿಕೊಂಡು ಇವಾಗ ಮನೆ ಕಡೆ ಹೊರಟ್ವಿ. ಇನ್ನು ಆಲ್ರೆಡಿ ಟೈಮ್ ಬಂದು ಈವ್ನಿಂಗ್ ಆಗ್ತಾ ಬಂತು. ಅಲ್ಲಿಂದ ಇನ್ನು ನೆಕ್ಸ್ಟು ನೆಕ್ಸ್ಟು ಸ್ವಲ್ಪ ಹೋಗೋದಿದೆ. ನನ್ನ ಮಕ್ಳಿಗೆ ಹುಷಾರಿಲ್ಲ, ಅವ್ರಂಗೆ ತೋರ್ಸೋಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಇನ್ನು ಮನೆಯಲ್ಲಿ ಎಕ್ಸ್ಟ್ರಾ ಕೆಲಸ ಕಾರ್ಯಗಳಿದ್ದೇ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೋಬೇಕು. ಹಂಗಾಗಿ ಈ ವಿಡಿಯೋನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you all.